ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಏತಕ್ಕಾಗಿ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ರಕ್ಷಿಸಿ, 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 ರಕ್ಷಿಸಿ.
As per the Supreme Court ಏನು ಆದೇಶ ಮಾಡಿದ್ದಾರೆ, ಅದ್ರ ಪ್ರಕಾರವಾಗಿ ನಾವು ಕೂಡ ನಮಗೆ ಮುಂದಾಲೋಚನೆ ನಾನು ಕೂಡ ಆ್ಯಕ್ಚುಲಿ ಸೋಮವಾರ ಹೋಗಿದ್ದೆ. ಆ ಏನು ಗೈಡ್ಲೈನ್ಸ್ ಪ್ರಕಾರವಾಗಿ ನಾವು ಸಂಪೂರ್ಣವಾಗಿ ಬೀದಿ ನಾಯಿಗಳ ಒಂದು ನಿಯಂತ್ರಣವನ್ನು ಮಾಡ್ತಕ್ಕಂಥ ಕೆಲಸ ನಾವು ಶಾರ್ಟ್ಲಿ ಆಲ್ರೆಡಿ ಪ್ಲಾನ್ ಮಾಡಿದ್ದೀವಿ ಸರ್.
ಯಾವ ಥರ ಮಾಡ್ತೀರಾ?
ಎಲ್ಲ ನಿಮಗೆ ಬೀದಿ ನಾಯಿಗಳದ್ದು ಯಾವ ಥರ ಅಂದರೆ ನಮ್ಮಲ್ಲಿ ಪ್ರೈವೇಟಾಗಿ ಬಂದು ನಾನು ಹೇಳ್ತೀನಿ ನಮ್ಮ ಹೌದೌದು
ಅಲ್ಲ, ಹಿಂಗೆಲ್ಲ ಈಗ ಏನಿದೆ ನಮ್ಮೆಲ್ಲ ಆಗ್ಬೇಕು. ಯಾಕೆಂದ್ರೆ ಇದು ಏನಂದ್ರೆ
ಹೌದು, ABC.
ಇದು ನನ್ನೊಬ್ಬನ ಸಮಸ್ಯೆ ಅಲ್ಲ, ಇಡೀ ಇದರಲ್ಲಿ. ಯಾಕೆಂದ್ರೆ ಪ್ರತಿಯೊಬ್ಬರು ಸ್ಕೂಲ್ ಮಕ್ಕಳು ಓಡಾಡ್ತಾ ಇರಲ್ಲ, ಜನಗಳು ಬೆಳಿಗ್ಗೆ ನಡ್ಕೊಂಡು ರಸ್ತೆ ಆಗ್ತಾ ಇಲ್ಲ, ತುಂಬಾನೇ ಇದಾಗ್ತಾ ಆಗ್ತಾ ಉಂಟು. ಈಗ 100ರಿಂದ 125 ಜನ ಅಂತ ಹೇಳಿದ್ರೆ ನೀವು ಯೋಚನೆ ಮಾಡಿ ಯಾವ ತರ ಪರಿಸ್ಥಿತಿ ಆಗಿರ್ಬೋದು, ಎಷ್ಟೊಂದು ಇದಾಗಿರ್ಬೋದು ಅಂತೇಳಿ.
ಸರ್ ಏನಿಲ್ಲ ಸರ್, ಹೌದೌದು, ಖಂಡಿತ ಖಂಡಿತ ಸರ್. ನಾನು ನಮ್ಮ ಮಕ್ಕಳು ಓಡಾಡಿದ್ರೆ, ಯಾರೋ ಮಕ್ಳಿಗೆ ಇದಾಯ್ತಂದ್ರೆ ನಮ್ಮ ಮಕ್ಳಿದ್ದಂಗೆ, ನಾವು ಬೇರೆ ಆದರೆ ನಮ್ಮ ಅಣ್ಣ ತಮ್ಮಂದಿರಿದ್ದಂಗೆ. ನಾವೇನಂದರೆ ಮೊದಲನೇದಾಗಿ 5 ಲಕ್ಷ ರೂಪಾಯಿಗೆ ಒಂದು ಅನಿಮಲ್ ಬರ್ತ್ ಕಂಟ್ರೋಲ್ ಮಾಡಲಿಕ್ಕೆ ಟೆಂಡರ್ ಕರೆದಿದ್ದೀವಿ. ಇವತ್ತೇ ಲಾಸ್ಟ್ ಡೇಟ್. ಇವತ್ತು ಲಾಸ್ಟ್ ಡೇಟಲ್ಲಿ ನಾವು ಕೂಡ ಮೈಸೂರಿನಲ್ಲಿ ಬೆಂಗಳೂರಿನವ್ರಿಗೆಲ್ಲ ಹೇಳಿದ್ದೀವಿ, ಯಾರೂ ಹಾಕ್ತಿರ್ಲಿಲ್ಲ. ಅದನ್ನು ಹೇಳಿ ನಾವು ನೀವು ಹಾಕ್ಲೇಬೇಕಂತೇಳಿ ಎಲ್ಲ ಹೇಳಿ ಹಾಕ್ಸ್ತಾ ಇದ್ದೀವಿ. ಒಂದು ಮೊದಲನೇದಾಗಿ. ಎರಡನೇದಾಗಿ ಶಾಲೆಗಳಲ್ಲಿ ಮತ್ತು ಇಂಡಸ್ಟ್ರೀಸ್ಗಳಲ್ಲಿ, ಈ ಬಸ್ ಸ್ಟ್ಯಾಂಡ್ಗಳಲ್ಲಿ ಯಾವ ರೀತಿಯಾಗಿ ನಿಯಂತ್ರಣ ಮಾಡಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಕೊಟ್ಟಿದೆ. ಆ ಥರವಾಗಿ ಅದಕ್ಕೆ ನಮ್ಮ ಉದಯ್ ಅವರೇ ಕೂಡ ನೋಡಲ್ ಆಗ್ತಾರೆ ನಮ್ಮ ಟೌನ್ಗೆ. ಅವರು ಶಾಲೆನವರು ಯಾವ ಥರ ಆ ಪ್ರಿಮಿಸಸನ್ನು ಅವರು ಈಗ ನಾಯಿ ಬರ್ದಂಥ ರೀತಿಯಲ್ಲಿ ಇರಬೇಕು, ಅಲ್ಲೊಬ್ಬರು ಅವರೊಬ್ಬರನ್ನ ಆಫೀಸ್ ಅಲ್ಲೊಬ್ಬರನ್ನ ನೇಮಕಾತಿ ಮಾಡಬೇಕು, ಅವೆಲ್ಲ ಗೈಡ್ಲೈನ್ಸ್ ಕೊಟ್ಟಿದೆ ಯಾವ ಥರ. ಈಗ ಶಾರ್ಟ್ಲಿ ನಾವು ಎಲ್ಲ ಶಾಲೆಗಳನ್ನೆಲ್ಲ ಮೀಟಿಂಗ್ ಕರಿತೀವಿ. ಮೀಟಿಂಗ್ ಕರೆದ್ಬಿಟ್ಟು ಅವ್ರಿಗೆ ಏನಿದೆ ಗೈಡ್ಲೈನ್ಸ್ ಹೇಳ್ತೀವಿ. ನಾವು ಅನಿಮಲ್ ಬರ್ತ್ ಕಂಟ್ರೋಲ್ ಈಗಾಗಲೇ ಟೆಂಡರ್ ಕರೆದಿದ್ದೀವಿ.